ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಹಾಗೂ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷ ಬಿ.ಜೆ.ವಿಜಯಕುಮಾರ್ ಅವರಿಗೆ ವಿಧಾನ ಪರಿಷತ್ನಲ್ಲಿ ಸ್ಥಾನ ಕಲ್ಪಿಸಿಕೊಡುವಂತೆ ಪ್ರಾರ್ಥಿಸಿ ತಾಲೂಕು ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಅವರು ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅನ್ನಸಂತರ್ಪಣೆ ಕೈಗೊಂಡರು. ಟಿ ನರಸೀಪುರ ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿದ ಬಿ.ಮರಯ್ಯ, ಯತೀಂದ್ರ ಸಿದ್ದರಾಮಯ್ಯ ಹಾಗೂ ಬಿ.ಜೆ.ವಿಜಯಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ವಿಧಾನ ಪರಿಷತ್ನಲ್ಲಿ ಅವಕಾಶ ಕಲ್ಪಿಸಿಕೊಡುವಂತೆ ಪ್ರಾರ್ಥಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಮಾಡಿ ಇವತ್ತು ಬಡ ಬಗ್ಗರಿಗೆ ಒಂದೊಂದು ನಾಲ್ಕು ಜನರಿಗೆ ನಾನು ಊಟ ಬಡಿಸ್ಬೇಕು, ದಾಸೋಹ ಊಟವನ್ನು ಬಡಿಸ್ಬೇಕು ಅಂತ ವ್ಯವಸ್ಥಾಪಕರಾದಂಥ ವಾಸು ಅಣ್ಣವ್ರಿಗೆ ಒಂದು ಎಂಟು ದಿನದಲ್ಲಿ ತಿಳಿಸಿದ್ದೆ ನಾನು. ಇಲ್ಲಿ ಬಂದು ಕೂಡ ನಾನು ಊಟ ಮಾಡಿದೆ. ಊಟ ಭಾಳ ಚೆನ್ನಾಗಿತ್ತು. ನಾನು ವಾಸಣ್ಣವ್ರಿಗೆ ಧನ್ಯವಾದಗಳು ಅಂತ ಅವತ್ತು ತಿಳಿಸಿ, ನಾನು ಕೂಡ ಮುಂದಿನ ವಾರದಲ್ಲಿ ಎಷ್ಟೇ ಖರ್ಚಾದರೂ ಕೂಡ ನಾನು ನನ್ನ ಸ್ವಂತ ನನ್ನ ಕುಟುಂಬ ಸಮೇತವಾಗಿ ನಾವು ನಾಲ್ಕು ಜನರಿಗೆ ಊಟ ಬಡಿಸ್ಬೇಕು ಅಂತ ನಾನು ಮಾತನಾಡಿದ್ದೆ. ಅದೇ ರೀತಿಯಾಗಿ ಇವತ್ತು ಸುಮಾರು ಒಂದು ಐನೂರು ಜನರು ಊಟ ಮಾಡೋರು ಅಂತ ನನ್ನ ಅನಿಸಿಕೆ. ಭಟ್ರುಗಳು ಜನರೆಲ್ಲ ಊಟ ಮಾಡ್ಕೊ ಹೋಗೋಂಥ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಇವತ್ತು ಊಟ ಮಾಡಿದ್ದಾರೆ, ಮಾಡಿದ್ದೀವಿ ನಾವು. ಟಿ ನರಸೀಪುರದ ಗುಂಜ ನರಸಿಂಹಸ್ವಾಮಿ ನಾವು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡವ್ರೆ. ಮುಂದೆನೂ ಕೂಡ ಇದೇ ರೀತಿಯಾಗಿ ನಾವು ಈ ಒಂದು ಸೇವೆಯನ್ನು ವಾಸಣ್ಣ ಅವ್ರ ಜೊತೆಲಿ ನಿಂತು ಈ ಸೇವೆಯನ್ನು ಮಾಡ್ತೀವಿ, ಮುಂದುವರಿಸಲಿ ಇದು. ನಾನು ಏನೇನೋ ಯೋಜನೆಗಳನ್ನ ಇಟ್ಟಿದ್ದೀನಿ, ಇಲ್ಲಿಗೆ ಯೋಜನೆಗಳನ್ನು ಅಭಿವೃದ್ಧಿಯನ್ನು ಮಾಡಬೇಕು. ಮುನ್ಸಿಪಲ್ನವ್ರ ಜೊತೆಲೂ ಕೂಡ ಮಾತಾಡ್ತೀವಿ, ಎಮ್ ಎಲ್ ಎ ಅವ್ರ ಜೊತೆಲೂ ಕೂಡ ಮಾತಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಹೇಳಿ ಹೇಳೋಕ್ಕೆ ನಾವು ಸಮಯ ಕಾದಿರಿಸಿದ್ದೀವಿ. ಜೊತೆಗೆ ಏನಪ್ಪ ಅಂತ ಅಂದರೆ, ಇತಿಹಾಸದಲ್ಲಿ ಈ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಯಾರೂ ಕೂಡ ಈ ಒಂದು ಆ, ದಾಹ ಇದನ್ನು ಮಾಡಿರಲಿಲ್ಲ. ವಾಸು ಅವರು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನು ನಮ್ಮ ಸಿದ್ದರಾಮಯ್ಯನವ್ರ ಮಗನ ಮಗ ಮಗ ಅವರು ಎಮ್ ಎಲ್ ಸಿ ಆಗಬೇಕು ಅಂತ ನಾವೆಲ್ಲ ಆಸೆ ಇಟ್ಟಿದ್ದೀವಿ. ಅದು ನೆರವೇರಬೇಕು. ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಸರ್ಕಾರದಿಂದ ಅವ್ರನ್ನ ನಾಮಿನೇ ಮಾಡಬೇಕು. ಜೊತೆಗೆ ಜಿಲ್ಲಾ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಸುಮಾರು ಹತ್ತು ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಈ ಭಗವಂತನ ಕೃಪಾ ಕಟಾಕ್ಷದಿಂದ ಇಬ್ಬರಿಗೂ ಎಮ್ ಎಲ್ ಸಿ ಆಗಿ ಇಲ್ಲಿ ಬಂದು ಈ ದೇವ್ರ ದರ್ಶನ ಮಾಡಿ ಈ ಒಂದು ಆ, ಸೇವೆನ ಪಾತ್ರರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನರಿಗೆ ಊಟ ನಡೀಲಿ ಟಿ ನರಸೀಪುರದಲ್ಲಿ ಅನ್ನೋದನ್ನು ಮಾಡಿಕೊಡ್ಬೇಕು, ಮಾಡೇ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಮಾಡಿರೋದಕ್ಕೆ ತಪ್ಪು ನಿಪ್ಪುಗಳೇನಾದ್ರು ಬಂದಿದ್ದರೆ ದಯಮಾಡಿ ಭಗವಂತ ಕ್ಷಮಿಸಬೇಕು ಅಂತೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.